Hi friends, welcome back to my channel. ನಾನು ನಿಮ್ಮ Poornima Barki. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಹಾಗೆ ಇವತ್ತು ಅಷ್ಟಮಿ ಇದೆ, ಅಷ್ಟಮಿ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನೀಗ ಲೈಟಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ತಾನೇ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಕೂದಲಿನೂ ವೆಟ್ಟಿದ್ದಾವೆ, ಹಾಗಾಗಿ ಹಾಗೆ ಫ್ರೀ ಹೇರ್ಸ್ ಬಿಟ್ಟಿದ್ದೀನಿ. ಫಸ್ಟ್ ನಾನಿಲ್ಲಿ ಸ್ಕಿನ್ ಪ್ರೆಪ್ ಮಾಡ್ಕೊಳ್ತಾ ಇದ್ದೀನಿ. ಮೇಕಪ್ ಮಾಡೋದಕ್ಕಿಂತ ಮುಂಚೆ ಸ್ಕಿನ್ ಪ್ರೆಪ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ಕಿನ್ ಪ್ರೆಪ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಪ್ರೈಮರ್ನ ಯೂಸ್ ಮಾಡ್ತಿದ್ದೀನಿ. ನಾನು ಆನ್ಲೈನಲ್ಲಿ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಸ್ನ ಬೈ ಮಾಡಿದ್ದೆ. ಆವಾಗ ನನಗೆ ಈ ಪ್ರೈಮರ್ ಫ್ರೀಯಾಗಿ ಬಂದಿತ್ತು. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ವ, ಇದೇ ಅದು. ಒನ್ ಟೈಮೆಲ್ಲ ಯೂಸ್ ಮಾಡ್ಬೋದು, ಅಷ್ಟೇ ಇತ್ತು ಇದರಲ್ಲಿ ಪ್ರಾಡಕ್ಟ್. ನೆಕ್ಸ್ಟ್ ನಾನಿಲ್ಲಿ ಫೌಂಡೇಶನ್ ಹಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಲೈಟಾಗಿ ಮೇಕಪ್ ಮಾಡ್ಕೊಳ್ತಾ ಇರೋದ್ರಿಂದ ಯಾವುದೇ ಕಲರ್ ಕರೆಕ್ಟರ್ನ ನಾನಿಲ್ಲಿ ಯೂಸ್ ಮಾಡಿಲ್ಲ, ಡೈರೆಕ್ಟಾಗಿ ಫೌಂಡೇಶನ್ ಹಚ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬ್ಲೆಂಡರ್ ಏನಿದೆ ನೋಡಿ, ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇವತ್ತೇ ಫಸ್ಟ್ ಟೈಮ್ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು. ಈ ಬ್ಲೆಂಡರ್ನ ತಂದುಬಿಟ್ಟು ತುಂಬ ದಿನ ಆಯಿತು, ಬಟ್ ನಾನು ಯೂಸೇ ಮಾಡಿರಲಿಲ್ಲ. ಇವತ್ತು ಹೇಗಿದೆ ನೋಡೋಣ ಅಂತ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಇದೇ ಥರ ನಿಮಗೆ ಮೇಕಪ್ ವೀಡಿಯೋಸ್ ಬೇಕು ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೂ ಹೆಚ್ಚು ಹೆಚ್ಚು ಮೇಕಪ್ ವೀಡಿಯೋಸ್ನ ಮಾಡ್ತೀನಿ. ಹಾಗೆ ಟಿಪ್ಸ್ ಇದ್ದರೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ, ನಾನು ಮೇಕಪ್ ಆರ್ಟಿಸ್ಟ್ ಮತ್ತು ನೇಲ್ ಟೆಕ್ನಿಷಿಯನ್ ಜೊತೆಗೆ ಬ್ಯೂಟಿಷಿಯನ್ ಹಾಗೂ ಹೇರ್ ಡ್ರೆಸ್ಸರ್ ಕೂಡ ಹೌದು. ನಿಮಗೇನಾದರೂ ಸ್ಕಿನ್ ಅಥವಾ ಹೇರ್ ಸರ್ವಿಸ್ ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಯಾವುದಾದ್ರೂ ಫಂಕ್ಷನ್ಸ್ ಅಥವಾ ಈವೆಂಟ್ಗಳಿಗೆ ಮೇಕಪ್ ಬೇಕಾದರೆ, ಜೊತೆಗೆ ನೇಲ್ ಆರ್ಟ್ ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವ ಲುಕ್ ಬೇಕು ನೋಡಿ, ಅದೇ ಲುಕ್ನ ನಾನು ಒಂದು ಒಳ್ಳೆ ಪ್ರೈಸ್ಗೆ ಮಾಡಿಕೊಡ್ತೀನಿ. ನೆಕ್ಸ್ಟ್ ನಾನು ಕಾಜಲ್ ಹಚ್ಕೊಂಡೆ. ಈಗ ನಾನು ಐಬ್ರೋನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕಾಜಲ್ ಅಂದರೆ ತುಂಬಾ ಇಷ್ಟ, ಬಟ್ ಕಾಜಲ್ ನನ್ನ ಅಳಿಸುತ್ತೆ. ಹೇಗಪ್ಪ ಅಂದರೆ, ನಾನು ಕಾಜಲ್ ಹಚ್ಕೋಬೇಕು ಅಂತ ಕಣ್ಣತ್ರ ಕಾಜಲ್ ಒಯ್ದರೆ ಸಾಕು, ಪೆಂದರೆ ಪೆನ್ಸಿಲ್ ತೊಗೊಂಡೋದ್ರೆ ಸಾಕು, ಕಣ್ಣತ್ರ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ನನಗೆ. ಅದಕ್ಕೆ ನಾನು ಕಣ್ಣನ್ನು ಜಾಸ್ತಿ ಓಪನ್ ಮಾಡಿಬಿಟ್ಟು ಕಾಜಲ್ನ ಹಚ್ಕೊಳ್ತಾ ಇದ್ದೆ. ಕಣ್ಣಲ್ಲಿ ಗಂಗಾ ಮಾತೆ ಬಂದರೆ ಮೇಕಪ್ ಹಾಳಾಗ್ಬೋದು ಅಂತ ನಾನು ಆ ಥರ ಕಣ್ಣನ್ನು ಜಾಸ್ತಿ ಓಪನ್ ಮಾಡಿಬಿಟ್ಟು ಕಾಜಲ್ನ ಹಚ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಮಸ್ಕರ ಹಚ್ಕೊಳ್ತಾ ಇದ್ದೀನಿ. ನಾವು ಕಾಜಲ್ ಆಗಿರ್ಬೋದು, ಮಸ್ಕರ ಆಗಿರ್ಬೋದು ಹಚ್ಕೊಳ್ಳುವಾಗ ಮುಖನ ಹೇಗೇಗೋ ಮಾಡ್ತೀವಿ. ನಾನು ಎಷ್ಟು ಸಲ ಅಂದ್ಕೊಳ್ತೀನಿ ಆ ಥರ ಮಾಡಬಾರ್ದು, ನಾರ್ಮಲಾಗಿ ಹಚ್ಕೋಬೇಕು ಅಂತ, ಬಟ್ ಆಗೋದೇ ಇಲ್ಲ. ನೆಕ್ಸ್ಟ್ ಲಿಪ್ ಬಾಮ್ ಹಚ್ಕೊಂಡೆ. ಅದಾದ ನಂತರ ಲಿಪ್ ಲೈನರಿಂದ ಲೈನ್ ಡ್ರಾ ಮಾಡ್ತಾಯಿದ್ದೀನಿ. ನನಗೆ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ. ನಾನು ನಾರ್ಮಲ್ ಡೇಸಲ್ಲಿ ಫೇಸ್ಗೆ ಏನು ಹಚ್ಕೊಳ್ದೇ ಇದ್ರೂ ಲಿಪ್ಸ್ಟಿಕ್ ಅಂತೂ ಹಚ್ಕೊಂಡೇ ಹಚ್ಕೊಳ್ತೀನಿ. ನಾನಿಲ್ಲಿ ಟೂ ಶೇಡ್ಸ್ನ ಯೂಸ್ ಮಾಡಿದ್ದೀನಿ.
ನೆಕ್ಸ್ಟ್ ನಾನು ಹೈಲೈಟರ್ನ ಹಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಲಷ್ ಅಂತ ಏನು ಸಪ್ರೇಟಾಗಿ ಯೂಸ್ ಮಾಡಿಲ್ಲ. ಹೈಲೈಟರೇ ಲೈಟ್ ಪಿಂಕ್ ಕಲರ್ ಇತ್ತು, ಅದನ್ನೇ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಬ್ಲಷ್ ವಿತ್ ಹೈಲೈಟರ್ ಅಂತಲೇ ಹೇಳ್ಬೋದು. ಲಿಪ್ಸ್ಟಿಕ್ ಪ್ಯಾಲೆಟಲ್ಲೇ ಮಿರರ್ ಇತ್ತು, ಅದನ್ನೇ ನೋಡಿಕೊಂಡು ನಾನು ಹಚ್ಕೊಳ್ತಾ ಇದ್ದೆ. ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ ಆವಾಗ, ಬಟ್ ಈಗ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ. ಈ ಮಂತ್ ಫಿಫ್ಟೀನ್ತಿಂದ ನೆಕ್ಸ್ಟ್ ಮಂತ್ ಎಂಡ್ವರೆಗೂ ಸ್ಕಿನ್ ಸರ್ವಿಸ್ ಆಗಿರ್ಬೋದು, ಹೇರ್ ಸರ್ವಿಸ್ ಆಗಿರ್ಬೋದು ಮತ್ತು ನೇಲ್ ಆರ್ಟ್ ಮತ್ತು ಮೇಕಪ್ಪಲ್ಲಿ ಆಫರ್ ಇರುತ್ತೆ. ದಯವಿಟ್ಟು ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದರೆ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಸ್ನ ನೋಡಿ. ಹೈಲೈಟರ್ ಹಚ್ಕೊಂಡಾದ ನಂತರ ಸ್ವಲ್ಪ ಲೈಟಾಗಿ I makeup ಮಾಡಿಕೊಂಡ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ಹಾಗಾಗಿ ಐ ಶ್ಯಾಡೋನ ಬೆರಳಿಂದಾನೇ ಹಚ್ಕೊಂಡು ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಗೆ ಹಣೆಗೆ ಬೊಟ್ಟಿಟ್ಕೊಳ್ತಾ ಇದ್ದೀನಿ. ಈ ಹಣೆಗೆ ಬೊಟ್ಟಿಟ್ಕೊಂಡ ನಂತರನೇ ನಮ್ಮ ಲುಕ್ಕು ಕಂಪ್ಲೀಟ್ ಆಗೋದು. ಆಮೇಲೆ ನಾವು ತುಂಬ ಚೆನ್ನಾಗಿ ಕಾಣೋದು. ನಾವು ಟ್ರೆಡಿಷ್ನಲ್ ಆಗಿ ರೆಡಿ ಆದಾಗ ಎಷ್ಟೇ ಮೇಕಪ್ ಮಾಡಿಕೊಂಡ್ರೂ ಕೂಡ ಹಣೆಗೆ ಬೊಟ್ಟಿಟ್ಕೊಂಡು ತಲೆಗೆ ಹೂವು ಮುಟ್ಕೊಂಡಾಗಲೇ ನಾವು ತುಂಬ ಚೆನ್ನಾಗಿ ಕಾಣಿಸೋದು, ನಮ್ಮ ಅಂದ ಇನ್ನೂ ಹೆಚ್ಚಾಗೋದು. ಇದು ಪೂಜೆ ಎಲ್ಲ ಮಾಡಿ ಆದ ನಂತರ ನಾನು ಇನ್ನೊಂದು ಸಲ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತು, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ನೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಡ್ರೆಸ್ ಕೂಡ ಅಷ್ಟೇ ತುಂಬ ದಿನ ಆಗಿತ್ತು ತೊಗೊಂಡು, ಹಾಗೆ ಇಟ್ಟಿದ್ದೆ. ಇದನ್ನು ರೆಡಿಮೇಡ್ ತೊಗೊಂಡಿರೋದು ನಾನು, ಆದರೆ ಬ್ಯಾಕ್ ಸೈಡಲ್ಲಿ ಸರಿಯಾಗಿ ಸ್ಟಿಚ್ ಆಗಿರಲಿಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಮಿಸ್ಟೇಕ್ ಆಗಿತ್ತು. ನಾನು ಅಲ್ಲಿ ನೋಡ್ಕೊಂಡಿರಲಿಲ್ಲ ಶಾಪ್ನಲ್ಲಿ. ಮನೆಗೆ ಬಂದ ಮೇಲೆ ನೋಡಿದೆ, ಇನ್ನೇನು ಮಾಡೋದು, ದುಡ್ಡು ವೇಸ್ಟ್ ಆಯಿತು ಸುಮ್ಮನೆ ಅಂತೇಳಿ ಅಂದ್ಕೊಂಡು ಸುಮ್ಮನೆ ಇಟ್ಟಿದ್ದೆ. ಆದರೆ ಆಮೇಲೆ ನಾನೇ ಯಾಕೆ ಸರಿ ಮಾಡ್ಕೊಳ್ಬಾರ್ದು ಅಂತ ನಾನೇ ಸ್ಟಿಚ್ ಮಾಡಿಕೊಂಡು ಸರಿ ಮಾಡ್ಕೊಂಡಿದ್ದೀನಿ. ಈಗ ಕರೆಕ್ಟಾಗಿದೆ. ದೇವ್ರ ಪೂಜೆ ನೋಡಿ ಈ ರೀತಿ ಮಾಡಿದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವತ್ತು ಅಷ್ಟಮಿ ಇರೋದ್ರಿಂದ ನೈವೇದ್ಯಕ್ಕೆ ಅಡುಗೆ ಮಾಡಿದ್ದೆ.
ನಂತರ ಮಕ್ಕಳು ಸ್ಕೂಲಿಂದ ಬಂದ ನಂತರ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ವಿ. ಮಲಗಿದ ನಂತರ ಸ್ವಲ್ಪ ಎಲ್ರಿಗೂ ಹಸಿವಾಗ್ತಾಯಿತ್ತು ಅಂತ ಉಪ್ಪಿಟ್ಟು ಮಾಡಿದ್ದೆ. ಈಗ ಉಪ್ಪಿಟ್ಟನ್ನು ನಮ್ಮ ಮನೆಯವರಿಗೆ ಹಾಕಿ ಕೊಡ್ತಿದ್ದೀನಿ. ನಂತರ ಮಕ್ಕಳಿಗೆ ಹಾಕಿ ಕೊಡ್ತಿದ್ದೀನಿ. ಒಂದು ಸ್ವಲ್ಪ ಈ ಥರ ಏನಾದರೂ ಬೇರೆ ಬೇರೆ ಥರ ಹಾಕಿಕೊಟ್ರೆ ಅವರು ಸ್ವಲ್ಪ ಜಾಸ್ತಿ ತಿಂತಾರೆ, ಹಠ ಮಾಡದೆ ತಿಂತಾರೆ ಅಂತ ನಾನು ಈ ಥರ ಬೇರೆ ಬೇರೆ ಥರ ಹಾಕಿಕೊಡ್ತಿರ್ತೀನಿ ಅವ್ರಿಗೆ. ನೆಕ್ಸ್ಟ್ ಉಪ್ಪಿಟ್ಟು ತಿಂದಾದ ನಂತರ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದು, ಅವರಿಗೆ ಮತ್ತೆ ಊಟ ಮಾಡಿಸೋದು ಅಂತ ಅದರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ನನಗೆ ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಮತ್ತೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿದಾದ ನಂತರ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಹಾಗೆ ಹಾಲು ಮೊಸರನ್ನ ತೊಗೊಂಡು ಬಂದಿದ್ದೀನಿ. ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಂತರ ಮೊಸರನ್ನ ಬೌಲಿಗೆ ಹಾಕಿ ಎತ್ತಿಡ್ತಿದ್ದೀನಿ. ಇವತ್ತು ಬೆಳಿಗ್ಗೆ ವಿಹಾರಿಕನ ಸ್ನಾನ ಮಾಡಿಸ್ಬಿಟ್ಟು ಎತ್ಕೊಂಡು ಬರ್ತಾ ಇರುವಾಗ ಬಿದ್ದುಬಿಟ್ಟಿದ್ದೀನಿ ಜಾರಿ. ವಿಹಾರಿಕನ ಎತ್ಕೊಂಡೇ ಬಿದ್ದೆ. ನನಗೆ ಕಾಲು ಮತ್ತು ಸೊಂಟಕ್ಕೆ ಸ್ವಲ್ಪ ಪೆಟ್ಟಾಗಿತ್ತು. ಹಾಗಾಗಿ ಸ್ವಲ್ಪ ಸೊಂಟ ಮತ್ತು ಕಾಲು ಪೇನ್ ಆಗ್ತಾಯಿತ್ತು. ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಆದ್ರೂ ಮಲ್ಕೊಂಡ್ರೆ ಮತ್ತೆ ಏಳೋಕ್ಕಾಗಲ್ಲ, ಕೆಲಸ ಎಲ್ಲ ಹಾಗೆ ಉಳಿದ್ಬಿಡುತ್ತೆ ಅಂತ ಹೇಳಿ ಮಲ್ಕೊಳ್ಳಿಲ್ಲ. ಅದು ಅಲ್ಲದೆ ಈಗ ಎಕ್ಸಾಮ್ಸ್ ನಡೀತಾ ಇದೆ. ಈ ವೀಕ್ ಫುಲ್ ಎಕ್ಸಾಮ್ಸ್ ಇರುತ್ತೆ ಮಕ್ಕಳಿಗೆ. ಮಕ್ಕಳು ಮನೆಗೆ ಬರೋಷ್ಟರಲ್ಲಿ ನಾನು ಎಲ್ಲ ಕೆಲಸ ಮಾಡಿ ಮುಗಿಸ್ಕೋಬೇಕು. ಇಲ್ಲ ಅಂದರೆ ನಾನು ಕೆಲಸ ಮಾಡ್ತಾನೆ ಇದ್ದರೆ ಅವರು ಸ್ಕೂಲಿಂದ ಬಂದ ನಂತರ ಅವರು ನನ್ನ ಜೊತೆನೇ ಹಾಗೆ ಸುಮ್ಮನೆ ನನ್ನ ಸುತ್ತನೇ ಓಡಾಡೋದು, ಹಾಗೆ ಆಟ ಆಡೋದು ಮಾಡಿಬಿಡ್ತಾರೆ, ಮಲ್ಗೋದೇ ಇಲ್ಲ. ಮಧ್ಯಾಹ್ನ ಮಲಗಿಲ್ಲ ಅಂದರೆ ಸಂಜೆ ಬೇಗ ಒಂದು ಏಳು ಗಂಟೆಗೆಲ್ಲ ನಿದ್ದೆ ಬಂತು ಅಂತ ಅಂತಾರೆ. ಆವಾಗ ಕರೆಕ್ಟಾಗಿ ಓದೋದಕ್ಕೂ ಆಗಲ್ಲ. ಹಾಗಾಗಿ ಮಧ್ಯಾಹ್ನ ನಾನು ಅವ್ರನ್ನ ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಇವತ್ತು ಫಸ್ಟು ಟೀ ಮಾಡ್ಕೊಂಡಿದ್ದೀನಿ, ಇನ್ನೂ ಟಿಫನ್ ಏನೂ ಮಾಡಿಲ್ಲ. ಟೀ ಮಾಡಿಕೊಂಡು ಕುಡಿತಾ ಸ್ವಲ್ಪ ಹೊತ್ತು ಎಡಿಟ್ ಎಲ್ಲ ಮಾಡಿದ್ರಾಯಿತು ಅಂತ ಕೂತ್ಕೊಂಡಿದ್ದೀನಿ.
ಎಡಿಟ್ ಮಾಡ್ತಾ ಟೈಮ್ ಆಗಿರೋದೇ ಗೊತ್ತಾಗಿಲ್ಲ. ಇನ್ನೊಂದು ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಮಕ್ಕಳು ಬಂದುಬಿಡ್ತಾರೆ. ಇನ್ನೊಂದು ಮುಕ್ಕಾಲು ಗಂಟೆಯಲ್ಲಿ ನಾನು ಅಡುಗೆ ಮಾಡಿ ಮುಗಿಸ್ಬೇಕು. ಹುರುಳಿಕಾಳನ್ನ ಆರಿಸಿ ಇಟ್ಟಿದ್ದೆ, ಅದನ್ನೇ ಸಾಂಬಾರು ಮಾಡಿದ್ರಾಯಿತು ಅಂತ ಮಾಡ್ತಿದ್ದೀನಿ. ನೆನೆಸಿ ಏನು ಇಟ್ಟಿರಲಿಲ್ಲ ಹುರುಳಿಕಾಳನ್ನ, ಅದಕ್ಕೆ ಹುರ್ಕೊಂಡು ಸ್ವಲ್ಪ ಸಾಂಬಾರು ಮಾಡಿದ್ರಾಯ್ತು ಅಂತ ಹುರಿತಾ ಇದ್ದೀನಿ. ರೆಸಿಪಿನೇನು ಹತ್ತಿರದಿಂದ ನಾನು ಶೂಟ್ ಮಾಡಲಿಲ್ಲ, ಟೈಮ್ ಇರಲಿಲ್ಲ. ಇನ್ನು ಮುಕ್ಕಾಲು ಗಂಟೆ ಅಷ್ಟೇ ಇತ್ತು. ಅಷ್ಟರಲ್ಲಿ ನಾನು ರೊಟ್ಟಿ ಮಾಡಬೇಕು, ಅನ್ನ ಸಾಂಬಾರು ಮಾಡಬೇಕಲ್ವ, ಅದಕ್ಕಾಗಿ ಸೆಪ್ರೇಟಾಗಿ ಏನು ಶೂಟ್ ಮಾಡಲಿಲ್ಲ. ಹುರುಳಿಕಾಳನ್ನು ಹುರಿತಾನೆ ಮಸಾಲೆಗೆ ಏನು ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ರೆಡಿ ಮಾಡ್ಕೊಂಡಾದ ನಂತರ ರೊಟ್ಟಿಗೆ ಹಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಅನ್ನ ಮಾಡೋದಕ್ಕೂ ಇಟ್ಟಿದ್ದೀನಿ. ಹುರುಳಿಕಾಳು ಸಾಂಬಾರು ಮಾಡೋದಕ್ಕೆ ಅಂತ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹುರ್ಕೊಳ್ತಾ ಇದ್ದೀನಿ. ಮಸಾಲೆನೆಲ್ಲ ಹುರಿದಾದ ನಂತರ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಸಾಂಬಾರಿಗೆ ರುಬ್ಕೊಂಡಿರೋ ಮಸಾಲೆ ಹಾಕಿಬಿಟ್ಟು ನಂತರ ಒಗ್ಗರಣೆನೂ ಹಾಕಿದ್ದೀನಿ. ಅಡುಗೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಮಕ್ಕಳು ಕೂಡ ಬಂದರು. ಅವರು ಬಂದ ನಂತರ ಈಗ ಎಲ್ಲರೂ ಊಟ ಮಾಡ್ತಿದ್ದೀವಿ. ನೆಕ್ಸ್ಟು ಸಂಜೆ ನಾನು ಧನಿಯಾ ಪುಡಿ ಮಾಡ್ಕೊಳ್ತಾ ಇದ್ದೆ. ಕೆಲವೊಂದು ರೆಸಿಪಿಗಳಿಗೆ ಸಾಂಬಾರು ಪೌಡ್ರಿಗಿಂತ ಧನಿಯಾ ಪುಡಿನ ಹಾಕಬೇಕಾಗಿರುತ್ತೆ. ಆವಾಗ ಅಂಥ ಟೈಮಲ್ಲಿ ಬೇಕಾಗುತ್ತೆ ಅಂತ ನಾನೀಗ ಧನಿಯಾ ಪೌಡ್ರನ್ನ ಮಾಡಿಟ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಮಾಡೋದಕ್ಕೆ ನಾನು ಧನಿಯಾ ತೊಗೊಂಡಿದ್ದೀನಿ ಮತ್ತು ಜೊತೆಗೆ ಸ್ವಲ್ಪ ಅಕ್ಕಿ ಮತ್ತು ಲವಂಗ ಮತ್ತು ಚಕ್ಕೆನ ತೊಗೊಂಡಿದ್ದೀನಿ. ಹುರಿದಾದ ನಂತರ ಈಗ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಅಕ್ಕಿನ ಹುರಿತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅಕ್ಕಿನ ಹುರಿತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹುರಿದಾದ ನಂತರ ಇದಕ್ಕೆ ಲವಂಗ ಮತ್ತು ಚಕ್ಕೆನೂ ಕೂಡ ಹಾಕಿಬಿಟ್ಟು ಹುರಿತಾ ಇದ್ದೀನಿ.
ಹುರಿದಾದ ನಂತರ ಎಲ್ಲ ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ಗಿರಣಿಗೆ ಹೋಗಿ ಪುಡಿ ಮಾಡಿಸ್ಕೊಂಡು ಬರಬೇಕು. ಇನ್ನು ನೆಕ್ಸ್ಟ್ ಡೇ ಮಕ್ಕಳ ಸ್ಕೂಲ್ನವರು ಒಂದು ಈವೆಂಟ್ ಆರ್ಗನೈಸ್ ಮಾಡಿದರು. ಅದರಲ್ಲಿ ವಿಹಾರಿಕಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ಲು. ಅದರ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ನಾನು ತೊಗೊಂಡಿದ್ದೆ, ಅದನ್ನು ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ.
And we know whatever you will do will be beautiful. So are you ready?
Yes.
Very good. So first we will start with our U K G students' performance, who are going to tell you who is the today's time Ram and who is. So in a different unique style, these children are going to present. Please keep your listening ears on, all the parents.
ಇಲ್ಲಿ ನಾನು ಮ್ಯೂಟ್ ಮಾಡಿಬಿಟ್ಟು ವಿಡಿಯೋನ ಹಾಕಿದ್ದೀನಿ, ಯಾಕಂದರೆ ಅಲ್ಲಿ ಮ್ಯೂಸಿಕ್ ಹಾಕಿದ್ರು. ನಾನು ಹಾಗೆ ಡೈರೆಕ್ಟಾಗಿ ವಿಡಿಯೋನ ಹಾಕಿದರೆ ಅದು ಕಾಪಿರೈಟ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಮಾಡಿದರು, ಜೊತೆಗೆ ಟೀಚರ್ಸು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವ್ರಿಗೆ. ಎಲ್ಲ ಪೇರೆಂಟ್ಸ್ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಮಕ್ಕಳೆಲ್ಲ ಒಂದು ಆ್ಯಕ್ಟ್ ಮೂಲಕ ನಮಗೆ ಮೆಸೇಜ್ ಕೊಡ್ತಾಯಿದ್ರಲ್ವ, ಅದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಿಳ್ಕೊಳ್ಳೋದು ತುಂಬಾ ಇತ್ತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.